ತೀವ್ರಗೊಂಡ ಮುಧೋಳ ರೈತರ ಕಬ್ಬಿನ ಕಿಚ್ಚು. ಧಾರವಾಡ, ವಿಜಯಪುರ, ಮುಧೋಳ ಸಂಕೇಶ್ವರ ರಾಜ್ಯ ಹೆದ್ದಾರಿ ಬಂದ್. ಮುಧೋಳ ತಾಲೂಕಿನಲ್ಲಿರುವ ರಾಜ್ಯ ಹೆದ್ದಾರಿಗಳೆಲ್ಲ ಬಂದ್ ಬಂದ್. ಚಿಕ್ಕೂರು ಕ್ರಾಸ್ ಬಳಿ ಉಗ್ರಗೊಂಡ ರೈತರ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಚಿಕ್ಕೂರು ಕ್ರಾಸ್ ಹೆದ್ದಾರಿ ಬಂದ್ ಹಿನ್ನೆಲೆ ಎರಡು ಕಿಲೋಮೀಟರ್ ಸಾಲುಗಟ್ಟಿ ನಿಂತ ವಾಹನಗಳು. ಇನ್ನು ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ದರ ನಿಗದಿಗೆ ಪಟ್ಟು ಹಿಡಿದು ಹೋರಾಟ ತೀವ್ರಗೊಳಿಸಿದ ರೈತರು. ರಸ್ತೆಗೆ ಮುಳ್ಳುಗಂಟಿ ಹಚ್ಚಿ ರಸ್ತೆ ಬಂದ್, ಸಾಲುಗಟ್ಟಿ ನಿಂತ ನೂರಾರು ವಾಹನಗಳು. ಇನ್ನು ಪ್ರಯಾಣಿಕರಿಗೆ ತಟ್ಟಿದ ಮುಧೋಳ ರೈತರ ಪ್ರತಿಭಟನೆಯ ಬಿಸಿ. ಬಾಗಲಕೋಟೆ ಜಿಲ್ಲೆ ಮುಧೋಳ ನಗರ.
ಜೈ ಜವಾನ್, ಜೈ ಕಿಸಾನ್.
Audio Jungle.